ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಪಡ್ತಕ್ಕಂಥದ್ದು ನಾಫೆಡ್ ಅಂತಕ್ಕಂಥದ್ದು, ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥದ್ದು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಇರ್ತಕ್ಕಂಥದ್ದು, ಡಿ.ಕೆ. ಶಿವಕುಮಾರ್ ಅವರಿಗೆಲ್ಲ. ಪದೇ ಪದೇ ಉಪಮುಖ್ಯಮಂತ್ರಿಗಳು 15,000 ರೂಪಾಯಿಗೆ ಕೊಂಡ್ಕತೀನಿ ಅಂತ ಹೇಳಿದ್ರು, ಅವ್ರು ಕೊಂಡ್ಕೊಳ್ಳಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ರೇವಣ್ಣವರು ಸಂದು ಸಂದು ಆಪಾದನೆ ಮಾಡ್ತಾ ಇರ್ತಾರೆ, ಇದೆಲ್ಲ ತಲೂ ಆಪಾದನೆ ಮಾಡ್ತಾರೆ. ಅವರು ರಾಜಕೀಯ, ಅವರು ಚುನಾವಣೆ ಬಂದಾಗ
ಆಯ್ತು ಆಯ್ತು
ಆಮೇಲೆ ಹೇಳ್ರಿ,
ಆಯ್ತು, ಕೂತ್ಕೊಳ್ಳಿ.
ರೇವಣ್ಣರ, ಚುನಾವಣಾ ಸಂದರ್ಭದಲ್ಲಿ ಎಲ್ಲ ಹೇಳ್ತಾರೆ.
ಚುನಾವಣೆ ಬಂದಾಗ
ಮೋದಿ ಅವರು ಹೇಳಿದ್ರು
ಚುನಾವಣಾ ಭಾಷಣಗಳನ್ನೆಲ್ಲ ವಿಧಾನಸಭೆಯಲ್ಲಿ
7,000 ರೂಪಾಯಿ
ಅಲ್ಲ,
ಚರ್ಚೆ ಮಾಡೋದು
ಇದ್ದಿದ್ದ ಯಾಕೆ
15 ಲಕ್ಷ
ಯೋಚನೆ ಮಾಡಪ್ಪ.
ಸ್ವಾಮಿ ಕೇಂದ್ರ ಸರ್ಕಾರ ಮುಂದೆ ಬರೋವರೆಗೆ
ಕೊಡ್ತೀವಿ ಅಂತ ಮೋದಿ ಅವರು ಹೇಳಿದ್ರು, ಕೊಟ್ರ?
ಅವ್ರು ಹೇಳಿ
ಚುನಾವಣಾ ಸಂದರ್ಭದಲ್ಲಿ
ಹೇಳಿ
ಆಯ್ತು,
ಹೇಳ್ತೀವ್ರಿ.
ನಾಚಿಕೆ ಆಗ್ಬೇಕಾಗುತ್ತೆ.
ಕೂತ್ಕೊಳ್ಳಿ.
ಏನಾದ್ರು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಹೇಳಿ 15,000 ರೂಪಾಯಿ ಅಂತ ಹೇಳಿ
ಆಯ್ತು, ಮಾತಾಡ್ಲಿ ಈಗ. ಆಯ್ತು, ಅವ್ರು ಮಾತಾಡ್ಲಿ, ನೀವು ಕೂತ್ಕೊಳ್ಳಿ.
ಅವ್ರು ಹೇಳಿದ್ದು ರೇ
ಹೇಳಕ್ ಹೋಗ್ತಾರೆ.
15,000 ಬೇಡ, 15 ಲಕ್ಷ
ನಮ್ಮ ಅರಸೀಕೆರೆಯಲ್ಲಿ
ಹೇಳ್ರದಲ್ಲ.
ನಾ ಸ್ವಾಮಿ
ಹಳೆ ವಿಚಾರ ಬೇಡ,
ಭಾಷಣ ಮಾಡಿರೋ
ಸದಸ್ಯರೇ, ರೇವರ್
ನೀವು ಬಂದಿರಲಿಲ್ಲ ಸ್ವಾಮಿ?
ರೇ ಸ್ವಾಮಿ,
ಕೂತ್ಕೊಳ್ಳಿ,
ಹಳೆದನ್ನೆಲ್ಲ ಯಾಕ್ರಿ ಮಾತಾಡ್ತೀರಿ?
ಅವ್ರು ಮಾತಾಡ್ಲಿ.
ನಾವು ಮಾತಾಡೋದನ್ನ ಕೇಳಿ ಆದ್ಮೇಲೆ ನೀವ್ ಹೇಳಿ.
15 ಲಕ್ಷ ಹೇಳಿದ್ರು, ಕೊಟ್ರ ಹೆಂಗೇನೆ?
ಸದಸ್ಯರು
ಉಪಮುಖ್ಯಮಂತ್ರಿಗಳು ಆಗಿನ ನಮ್ಮ ಪಕ್ಷದ ಅಧ್ಯಕ್ಷರಾದ ಡಿ.ಕೆ.
15.
ಶಿವಕುಮಾರ್ ಅವರು ಬಂದು
ಆಯ್ತು
ಏನ್ ಹೇಳಿದ್ರು? ಅಲ್ಲ, ಒಂದ್ ನಿಮಿಷ, ಇದು ಎಲ್ಲ ದೊಡ್ಡ ಸಮಸ್ಯೆ.
ಅಲ್ಲ, ಕೊಬ್ಬರಿ ಖರೀದಿ ಮಾಡಿದ್ರೆ ರೈತರು ಸಾಯ್ತಾರೆ, ಇಲ್ಲಿ ಬರೀ ರಾಜಕೀಯ ಮಾತಾಡಿದ್ರೆ
ಆಯ್ತು,
ರಾಜಕೀಯದ ಜೊತೆಗೆ
ಮಾನ್ಯ ಸಭಾಧ್ಯಕ್ಷರೇ,
ಅವ್ರವ್ರು ಮಾತಾಡ್ಲಿ 2 ನಿಮಿಷ.
ರೈತರನ್ನು ಉದ್ಧಾರ ಮಾಡ್ತಾರೆ.
ತಕ್ಷಣ ಪ್ರಾರಂಭ ಮಾಡಿ ಅಂತ
ಆಯ್ತು, ನೀವು ರಾಜಕೀಯ ನೀವೇನ್ ಮಾತಾಡ್ತೀರಿ ಮತ್ತೆ ಮಾತಾಡ್ತಾರೆ ಈಗ.
ರಾಜಕೀಯ ಮಾಡೋದು ರೈತರನ್ನು ಉದ್ಧಾರ ಮಾಡೋಣ.
ಅದ್ ಬಿಟ್ಬಿಟ್ಟು ಬರೀ ಕತೆ ಹೇಳಕ್ಕೆ ಬರೀ ವಿಧಾನಸೌಧ ಇದು.
ಈಗ ಸಮಸ್ಯೆ ಇರ್ತಕ್ಕಂಥದ್ದು ಇದನ್ನ ಹೇಳ್ಬಾರ್ದು.
ಅಲ್ರಿ, ಬರೀ ಕತೆ ಹೇಳ್ತಾರೆ.
ಆಯ್ತು ಸರ್, ಕೂತ್ಕೊಳ್ಳಿ ಈಗ
ರೈತರು
ಚುನಾವಣೆ
ನೀವು.
ಸಾಯ್ತಾರೆ.
ಮುಗ್ದೋಯ್ತೆ.
ಜನವರಿ
ಈಗ ನೀವು ಯಾಕೆ ರಾಜಕೀಯ ಮಾತಾಡ್ತೀರಿ?
ಡಿ.ಕೆ. ಶಿವಕುಮಾರ್ ಅವರು 15,000 ರೂಪಾಯಿ ಅದ್ ಹೆಂಗ
ನೀವು ಕೂತ್ಕೊಳ್ಳಿ, ಈಗ ಮಾತಾಡ್ತಾರೆ.
ಮಾಡ್ತಾ ಇದ್ದಾರೆ, ಮಧ್ಯವರ್ತಿಗಳು ಲೂಟಿ ಹೊಡಿತಿದ್ದಾರೆ.
ಅವ್ರಿಗೆ ಖರೀದಿ ಮಾಡಕ್ ಅಧಿಕಾರ ಇದೆಯಾ?
ಅದನ್ನ ಬಿಟ್ಟು ಬರೀ ರಾಜಕೀಯ ಮಾತಾಡ್ತಾರೆ ರಾಹುಲ್ ಶಿವಲಿಂಗೇಗೌಡರು.
ಡಿ.ಕೆ. ಶಿವಕುಮಾರ್ ಅವರಿಗೆ ಈ ರಾಜ್ಯ ಸರ್ಕಾರಕ್ಕೆ ಕೊಬ್ಬರಿ ಖರೀದಿ ಮಾಡೋ ಅಧಿಕಾರ ಇದೆಯಾ?
ಕೇಂದ್ರ ಸರ್ಕಾರ
ತಿಳ್ಕೊಬಾರ್ದ?
ಆಯ್ತು, ಕಂಟಿನ್ಯೂ
12 ರೂಪಾಯಿ ಪರ್ಚೇಸ್ ಮಾಡಿ 6,000 ರೂಪಾಯಿ ಮಾಡ್ತಾರೆ, ಅದನ್ನು ಹೇಳಿದ್ದಾರೆ.
ಅಲ್ವಾ ಅದು? ನಾಫೆಡ್ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಪಡ್ತಕ್ಕಂಥದ್ದು ನಾಫೆಡ್ ಅಂತಕ್ಕಂಥದ್ದು, ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥದ್ದು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಇರ್ತಕ್ಕಂಥದ್ದು, ಡಿ.ಕೆ.
ಮುಂದುವರಿಸಿ.
ಶಿವಕುಮಾರ್ ಅವ್ರಿಗೆಲ್ಲ. ಡಿ.ಕೆ. ಶಿವಕುಮಾರ್ ಅವರು ಅವತ್ತು ಹೇಳಿದ್ದು 15,000 ರೂಪಾಯಿವರೆಗೆ, 15,000 ರೂಪಾಯಿವರೆಗೆ ಕೊಡ್ಬೇಕಾಗುತ್ತೆ ಅಂತ 15,000 ರೂಪಾಯಿ ಕೊಡ್ಬೇಕಾಗುತ್ತೆ ಅಂತ ಹೇಳಿದ್ರು.
ಭಾಷಣ ಯಾಕ್ರಿ ಮಾಡ್ತಾರೆ? ಯಾಕೆ ರಾಜ್ಯ ಸರ್ಕಾರ ಕೊಡಬಾರ್ದಂತಿದೆ? ಯಾಕೆ ರಾಜ್ಯ ಸರ್ಕಾರ ಮಾನ್ಯ ಅಧ್ಯಕ್ಷರೇ, ಮಾತಾಡಕ್ ಬಿಡ್ತಾ ಇಲ್ವಲ್ಲ?
ಅದನ್ನ ಬಿಟ್ಟು.
ಈಗ ಮಾತಾಡ್ತಾರೆ.
ಮಾತಾಡ್ರಿ.
ಹೇಳಿದ್ರು.